ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಯಾದಗಿರಿ ಜಿಲ್ಲೆಯ ಕವಿ ಸಾಹಿತಿಗಳ ಬಗ್ಗೆ ತಿಳಿಯೋಣ. ಇತರೆ ಜಿಲ್ಲೆಯ ಕವಿ ಮತ್ತು ಸಾಹಿತಿಗಳ ಕುರಿತಾದಂತಹ ಮಾಹಿತಿ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ. ಒಂದು, ದೇವರ ದಾಸಿಮಯ್ಯ. ಮೊದಲ ವಚನಕಾರರೆಂದು ಹೆಸರಾದ ದೇವರ ದಾಸಿಮಯ್ಯನವರ ಕಾಲಮಾನ ಹತ್ತನೇ ಶತಮಾನ. ಇವರು ಸುರಪುರ ತಾಲೂಕಿನ ಮುದನೂರು ಎಂಬಲ್ಲಿ ಜನಿಸಿದರು. ಶಿವಪುರದ ದುಗ್ಗಳೆ ಇವರ ಪತ್ನಿಯಾಗಿದ್ದು, ಇವರು ದೇವಾಂಗ ಜನಾಂಗದ ಕುಲಗುರುಗಳಾಗಿದ್ದಾರೆ. ಇವರ ರಾಮನಾಥ ಅಂಕಿತದಲ್ಲಿ ನೂರ ಎಪ್ಪತ್ತಾರು ವಚನಗಳು ಲಭ್ಯವಾಗಿವೆ. ಎರಡು, ಚಂದ್ರಕಾಂತ ಕರದಳ್ಳಿ. ಮಕ್ಕಳ ಸಾಹಿತ್ಯ ಪ್ರಕಾರದಲ್ಲಿ ಜನಪ್ರಿಯರಾದ ಇವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಜನಿಸಿದರು. ನಲಿದಾಡು ಬಾನವಿಲೆ, ಮಾಯದ ಗಂಟೆ, ಉಪ್ಪಿನ ಗೊಂಬೆ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ರಚಿಸಿದ್ದಾರೆ. ಇವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ಲಭಿಸಿದೆ. ಮೂರು, ಹನುಮಾಕ್ಷಿ ಗೋಗಿ. ಲೇಖಕಿ, ಸಂಶೋಧಕಿ, ಪ್ರಕಾಶಕಿ ಆದ ಇವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸುರಪುರ ತಾಲೂಕಿನ ಬೈಚಪಾಳ ಗ್ರಾಮದಲ್ಲಿ ಜನಿಸಿದರು. ರಾಜ್ಯ ಸಹಕಾರ ಇಲಾಖೆಯ ಸೇವೆಯಲ್ಲಿರುವ ಇವರು ಕಲಬುರಗಿ ಜಿಲ್ಲೆಯ ಶಾಸನಗಳು, ಲಕ್ಕುಂಡಿ ಶಾಸನಗಳು, ನವಿಲುಗುಂದ ಸಿರಿ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರು ಮಹಿಳಾ ಸಾಹಿತ್ಯಿಕ ಎನ್ನುವ ಪ್ರಕಾಶನ ಸಂಸ್ಥೆ ಸ್ಥಾಪಿಸಿ ನಲವತ್ತೊಂಬತ್ತು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ನಾಲ್ಕು, ಜಯಲಕ್ಷ್ಮಿ ಪಾಟೀಲ್. ನಟಿ, ನಿರ್ದೇಶಕಿ, ರಂಗಭೂಮಿ ಕಲಾವಿದೆ, ಸ್ತ್ರೀವಾದಿ ಲೇಖಕಿಯಾದ ಇವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಯಾದಗಿರಿಯಲ್ಲಿ ಜನಿಸಿದರು. ಇವರು ಅಮ್ಮ, ಮಂತರ ಎಂಬ ನಾಟಕಗಳನ್ನು ನಿರ್ದೇಶಿಸಿದರು. ಬನದ ನೆರಳು, ಸಕ್ಕರೆ, ಪುನೀತ ಚಿತ್ರಗಳಲ್ಲೂ ಸಹ ನಟಿಸಿದ್ದಾರೆ. ನೀಲಕಡಲ ಭಾನು, ಅನಿಯೊಡೆಯುತ್ತಿದೆ, ಏಳತೇವ ಕೇಳ ಇವರ ಪ್ರಮುಖ ಕೃತಿಗಳಾಗಿವೆ. ಇವರುಗಳಲ್ಲದೆ ರಾಘವೇಂದ್ರ ಕಾಮನಟಗಿ, ಶ್ರೀನಿವಾಸ ಜಾಲವಾದಿ, ಚಂದ್ರಕಾಂತ ಕರದಳ್ಳಿ, ಬಿ ಆರ್ ಸುರಪುರ, ನಿಂಗನಗೌಡ ದೇಸಾಯಿ, ಅಮರಯ್ಯ ಪತ್ರಿಮಠ, ದೊಡ್ಡಬಸಪ್ಪ ಬಾಳೂರಗಿ, ವಿಶ್ವರಾಧ್ಯ ಸತ್ಯಂಪೇಟೆ, ಕೃಷ್ಣ ಸುರಪುರ, ಗಮಕಿ ಷಣ್ಮಕಪ್ಪ ಗವಾಯಿ, ವೀರಸಂಗಪ್ಪ ಊರಣಗಿ, ಬಸವೇಶ್ವರನಾಥ ಸೂಗೂರು ಮಠ ಸೇರಿದಂತೆ ಹಲವಾರು ಜನ ಕವಿ ಸಾಹಿತಿಗಳು ಯಾದಗಿರಿ ಜಿಲ್ಲೆಯಲ್ಲಿ ಜನ್ಮ ತಳೆದಿರುತ್ತಾರೆ. ಇದಿಷ್ಟು ಯಾದಗಿರಿ ಜಿಲ್ಲೆಯ ಕವಿ ಸಾಹಿತಿಗಳ ಕುರಿತಾದಂತಹ ಕಿರು ಮಾಹಿತಿ.